Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ವಿಶ್ವದ ಅತ್ಯಂತ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದು. ಜಮ್ಮು ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ಮೇಲಿನ ದಾಳಿಗೆ ಭಾರತ ಯಾವುದೇ ಕ್ಷಣದಲ್ಲಿಯೂ ಪ್ರತೀಕಾರ ತೀರಿಸಿಕೊಳ್ಳಬಹುದು. ಪಾಪಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಾರೋದಕ್ಕೆ ಭಾರತ ಸಜ್ಜಾಗ್ತಿದೆ. ಒಂದೊಮ್ಮೆ ಭಾರತ ಪಾಕ್ ವಿರುದ್ಧ ಯುದ್ಧ ಘೋಷಿಸಿದ್ರೆ ಗೆಲ್ಲೋರು ಯಾರು? ವಿಶ್ವದ ನಾಲ್ಕನೇ ಬಲಿಷ್ಠ ಮಿಲಿಟರಿ ಶಕ್ತಿಯನ್ನ ಹೊಂದಿರುವ ಭಾರತವನ್ನ ಎದುರಿಸುವ ತಾಕತ್ತು ಪಾಕಿಸ್ತಾನಕ್ಕಿದೆಯಾ? ಹಿಂದೂ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹೇಗೆ ಬದಲಾಗಿದೆ ಭಾರತದ ಮಿಲಿಟರಿ ಶಕ್ತಿ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನೀವು ಹಿಂದುತ್ವದ ಪೋಷಕರಾಗಿದ್ರೆ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ನರಮೇಧವನ್ನ ಸಹಿಸೋದಕ್ಕೆ ಸಾಧ್ಯವಾಗ್ತಿಲ್ಲ. ಈಗಾಗಲೇ ಧರ್ಮವನ್ನ ಕೇಳಿ ಹಿಂದೂಗಳನ್ನ ಹತ್ಯೆ ಮಾಡಿದ್ದ ಪಾಪಿ ಕುನ್ನಿಗಳನ್ನ ಭಾರತದ ವೀರ ಯೋಧರು ಬಲಿ ಪಡೆದಿದ್ದಾರೆ. ಬೀದಿ ನಾಯಿಗಳನ್ನ ಹೊಡೆದು ಉರುಳಿಸಿರುವಂತೆ ನಮ್ಮ ಯೋಧರು ಉಗ್ರರ ತಲೆಯನ್ನ ಚಂಡಾಡಿದ್ದಾರೆ. ಪಾಕಿಸ್ತಾನಕ್ಕೆ ಯಾವ ರೀತಿಯಲ್ಲಿ ಪೆಟ್ಟು ಕೊಡಬಹುದೋ ಅದೆಲ್ಲ ರೀತಿಯಲ್ಲೂ ಭಾರತ ಏಟು ಕೊಟ್ಟಿದೆ. ಸಿಂಧೂ ನದಿಯ ನೀರನ್ನೇ ಕುಡಿಯದಂತೆ ಮಾಡಿರುವ ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕಾಗಿ ಹವಣಿಸ್ತಿದ್ದಾರೆ. ಒಂದೊಮ್ಮೆ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಾರಿದ್ರೆ ಪಾಕಿಸ್ತಾನವನ್ನ ಮಣಿಸುವ ಶಕ್ತಿ ಭಾರತಕ್ಕಿದೆಯಾ? ಭಾರತ ಹೊಂದಿರುವ ಮಿಲಿಟರಿ ಶಕ್ತಿ ಎಂಥದ್ದು ಗೊತ್ತಾ? ಭಾರತದ ಬೆಂಬಲಕ್ಕೆ ನಿಂತಿರುವ ದೇಶಗಳು ಯಾವುವು ಅನ್ನೋದನ್ನ ನೀವೇ ನೋಡಿ. ವಿಶ್ವದಲ್ಲಿನ ನೂರ ನಲವತ್ತೈದು ದೇಶಗಳ ಪೈಕಿ ನಾಲ್ಕನೇ ಅತಿದೊಡ್ಡ ಮಿಲಿಟರಿ ಶಕ್ತಿಯನ್ನು ಹೊಂದಿರುವ ದೇಶವೇ ಭಾರತ. ವಿಶ್ವದಲ್ಲಿಯೇ ಅತ್ಯಂತ ಬಲಿಷ್ಠ ಮಿಲಿಟರಿ ಶಕ್ತಿಯನ್ನು ಹೊಂದಿರುವ ದೇಶ ಅಮೆರಿಕ. ಹೀಗಾಗಿ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ನೀಡಿರುವ ರ್ಯಾಂಕಿಂಗ್ನಲ್ಲಿ ಅಮೆರಿಕ ಅಗ್ರಸ್ಥಾನದಲ್ಲಿದೆ. ಭಾರತ ಮಿತ್ರ ದೇಶ ರಷ್ಯಾ ಎರಡನೇ ಸ್ಥಾನದಲ್ಲಿದೆ. ಭಾರತದ ಬದ್ಧ ವೈರಿ ಚೀನಾ ಮೂರನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಮಿಲಿಟರಿ ಶಕ್ತಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಲಾಗಿದ್ದು, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಭಾರತೀಯ ಸೇನೆಯನ್ನು ಸೇರಿವೆ. ಹೀಗಾಗಿ ಸದ್ಯ ಭಾರತ ವಿಶ್ವದಲ್ಲಿಯೇ ನಾಲ್ಕನೇ ಅತಿದೊಡ್ಡ ಮಿಲಿಟರಿ ಶಕ್ತಿಯನ್ನು ಹೊಂದಿದೆ. ಸೌತ್ ಕೊರಿಯಾ ಐದನೇ ಸ್ಥಾನದಲ್ಲಿದ್ದರೆ ಯುನೈಟೆಡ್ ಕಿಂಗ್ಡಮ್ ಆರು, ಫ್ರಾನ್ಸ್ ಏಳು, ಜಪಾನ್ ಎಂಟನೇ ಸ್ಥಾನದಲ್ಲಿದೆ. ಬದ್ಧವೈರಿ ಪಾಕಿಸ್ತಾನ ಹನ್ನೆರಡನೇ ಸ್ಥಾನಕ್ಕೆ ಕುಸಿದಿದೆ.
ಭಾರತದ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಭಾರತೀಯ ಸೇನೆ ಅಳವಡಿಸಿಕೊಂಡಿರುವ ಕಾರಣಕ್ಕೆ ಅಮೆರಿಕ, ಚೀನಾದಂತಹ ದೇಶಗಳು ಕೂಡ ಭಾರತ ಕಂಡ್ರೆ ಭಯ ಪಡ್ತಿವೆ. ಗ್ಲೋಬಲ್ ಫೈರ್ ಇಂಡೆಕ್ಸ್ ರಿಪೋರ್ಟ್ ಪ್ರಕಾರ ಪಾಕಿಸ್ತಾನ ಎರಡು ಸಾವಿರದ ಐದರಲ್ಲಿ ನಾಲ್ಕನೇ ಸ್ಥಾನದಲ್ಲಿತ್ತು. ಆಗ ಭಾರತ ಐದನೇ ಸ್ಥಾನದಲ್ಲಿತ್ತು. ಆದರೆ ಇಂದು ಭಾರತ ನಾಲ್ಕನೇ ಸ್ಥಾನದಲ್ಲಿದ್ದರೆ ಪಾಕಿಸ್ತಾನ ಮಿಲಿಟರಿ ಶಕ್ತಿಯಲ್ಲಿ ಪಾತಾಳಕ್ಕುಸಿದಿದೆ. ಭಾರತ ತನ್ನದೇ ನೆಲದಲ್ಲಿ ಅತ್ಯಾಧುನಿಕ ಯುದ್ಧ ವಿಮಾನ, ನೌಕೆ, ಯುದ್ಧ ಟ್ಯಾಂಕರ್ಗಳನ್ನು ಸಿದ್ಧಪಡಿಸುವ ತಾಕತ್ತು ಹೊಂದಿದೆ. ಅಷ್ಟೇ ಅಲ್ಲ, ರಷ್ಯಾ, ಅಮೆರಿಕಾದಂತಹ ದೇಶಗಳೇ ಭಾರತದ ಜೊತೆಗೆ ಯುದ್ಧ ಸಾಮಗ್ರಿಗಳ ಪೂರೈಕೆಗೆ ಒಪ್ಪಂದ ಮಾಡಿಕೊಂಡಿವೆ. ಹಿಂದೂ ಸರ್ಕಾರ ಭಾರತದಲ್ಲಿ ಆಧಿಪತ್ಯ ಶುರು ಮಾಡುತ್ತಲೇ ಇಡೀ ವಿಶ್ವದ ಹಲವು ರಾಷ್ಟ್ರಗಳೇ ಭಾರತದತ್ತ ತಿರುಗಿ ನೋಡುವಂತಾಗಿತ್ತು. ಉಗ್ರರ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನದ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಭಾರತ ಹವಣಿಸ್ತಿರೋ ಹೊತ್ತಲ್ಲೇ ಅಮೆರಿಕ, ರಷ್ಯಾ, ಇಸ್ರೇಲ್ ಸೇರಿದಂತೆ ಹಲವು ದೇಶಗಳು ಭಾರತದ ಬೆಂಬಲಕ್ಕೆ ನಿಂತಿವೆ. ಭಾರತದಲ್ಲಿ ನೂರ ನಲವತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಇದ್ದು ದೇಶ ಸೇವೆಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಭೂಸೇನೆ, ವಾಯುಸೇನೆ, ನೌಕಾಸೇನೆಯು ಬಲಿಷ್ಠವಾಗಿದೆ. ಭಾರತ ಒಟ್ಟು ನಾಲ್ಕು ಸಾವಿರದ ಇನ್ನೂರ ಒಂದು ಯುದ್ಧ ಟ್ಯಾಂಕರ್ಗಳನ್ನು ಹೊಂದಿದ್ದು ಮೂರು ಸಾವಿರದ ನೂರ ಐವತ್ತೊಂದು ಯುದ್ಧ ಟ್ಯಾಂಕರ್ಗಳು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿವೆ. ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಐನೂರ ತೊಂಬತ್ನಾಲ್ಕು ಮಿಲಿಟರಿ ವಾಹನಗಳಿವೆ. ಅದರಲ್ಲೂ ಇನ್ನೂರ ಅರವತ್ನಾಲ್ಕು ಬಹು ಉಡಾವಣಾ ರಾಕೆಟ್ ವ್ಯವಸ್ಥೆಯನ್ನು ಹೊಂದಿವೆ. ವಾಯುಸೇನೆಯು ಕೂಡ ಬಲಿಷ್ಠವಾಗೇ ಇದೆ. ಭಾರತ ಅತ್ಯಾಧುನಿಕ ವಾಯುಪಡೆಯನ್ನು ಹೊಂದಿದೆ. ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಯುದ್ಧ ವಿಮಾನಗಳನ್ನು ಹೊಂದಿದ್ದು ಯಾವುದೇ ಕ್ಷಣದಲ್ಲಿ ಯುದ್ಧಕ್ಕೆ ಹಾರಲು ಸಾವಿರದ ಆರುನೂರ ಎಪ್ಪತ್ತೆರಡು ವಿಮಾನಗಳು ಸಿದ್ಧವಾಗಿ ನಿಂತಿವೆ. ಅತಿ ಹೆಚ್ಚು ಯುದ್ಧ ವಿಮಾನಗಳನ್ನು ಹೊಂದಿರುವ ದೇಶಗಳ ಪೈಕಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಅತ್ಯಾಧುನಿಕ ಐನೂರ ಹದಿಮೂರು ಫೈಟರ್ ಜೆಟ್ ವಿಮಾನ, ನೆಲದ ಮೇಲೆ ದಾಳಿ ನಡೆಸಲು ನೂರ ಮೂವತ್ತು ವಿಶೇಷ ವಿಮಾನಗಳನ್ನು ಹೊಂದಿವೆ. ಯುದ್ಧ ಸಾಮಗ್ರಿಗಳನ್ನು ಸಾಗಿಸಲು ಬರೋಬ್ಬರಿ ಇನ್ನೂರ ಎಪ್ಪತ್ತು ವಿಮಾನಗಳು ಸಿದ್ಧವಾಗಿವೆ. ಅಷ್ಟೇ ಅಲ್ಲ, ಯೋಧರ ತರಬೇತಿಗಾಗಿಯೇ ಮುನ್ನೂರ ಐವತ್ತೊಂದು ವಿಮಾನಗಳನ್ನು ಮೀಸಲಿಡಲಾಗಿದೆ. ವಿಶೇಷ ಕಾರ್ಯಾಚರಣೆಗಾಗಿ ಎಪ್ಪತ್ನಾಲ್ಕು ವಿಮಾನಗಳನ್ನು ಕಾಯ್ದಿರಿಸಲಾಗಿದೆ. ಅದರಲ್ಲೂ ಆರು ಟ್ಯಾಂಕರ್ ಫ್ಲೀಟ್ ವಿಮಾನಗಳು ಭಾರತದ ವಾಯುಸೇನೆಯ ಬಲವನ್ನು ಇನ್ನಷ್ಟು ಹೆಚ್ಚಿಸಿದೆ. ತುರ್ತು ಸಂದರ್ಭದಲ್ಲಿ ಯೋಧರಿಗೆ ನೆರವಾಗುವ ಸಲುವಾಗಿಯೇ ಎಂಟುನೂರ ತೊಂಬತ್ತೊಂಬತ್ತು ಹೆಲಿಕಾಪ್ಟರ್ ಭಾರತೀಯ ಸೇನೆ ಬಳಿಯಲ್ಲಿದೆ. ಇದರಲ್ಲಿ ಯುದ್ಧ ಹೆಲಿಕಾಪ್ಟರ್ಗಳ ಸಂಖ್ಯೆ ಎಂಬತ್ತಕ್ಕೂ ಅಧಿಕವಿದೆ. ಭೂಮಾರ್ಗ, ವಾಯುಮಾರ್ಗ ಮಾತ್ರವಲ್ಲ, ಶತ್ರುಗಳು ಜಲಮಾರ್ಗದ ಮೂಲಕವೂ ಭಾರತದ ವಿರುದ್ಧ ಯುದ್ಧ ಸಾರುವ ಸಾಧ್ಯತೆ ಇದೆ. ಇದೇ ಕಾರಣದಿಂದಲೇ ಭಾರತದ ನೌಕಾಪಡೆ ಅತ್ಯಂತ ಬಲಿಷ್ಠವಾಗಿದೆ. ಇನ್ನೂರ ತೊಂಬತ್ನಾಲ್ಕು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ವಾಯುಪಡೆ ಬಳಿಯಲ್ಲಿದೆ. ಎರಡು ವಿಮಾನ ವಾಹಕ ನೌಕೆ, ಹದಿಮೂರು ವಿಧ್ವಂಸಕ ನೌಕೆ, ಹದಿನಾಲ್ಕು ಯುದ್ಧ ನೌಕೆ, ಹದಿನೆಂಟು ಕರ್ವೆಟ್, ನೂರ ಎಂಬತ್ತೇಳು ಜಲಾಂತರ್ಗಾಮಿ ನೌಕೆಗಳನ್ನು ಜಲಪಡೆ ಹೊಂದಿದೆ.
ಭಾರತದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸೈನಿಕರನ್ನ ಹೊಂದಿದ್ದು ವಿಶ್ವದಲ್ಲಿಯೇ ಭಾರತ ಎರಡನೇ ಸ್ಥಾನದಲ್ಲಿದೆ. ಭಾರತೀಯ ಸೇನೆಯು ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಹೊಂದಿದೆ. ಡಸ್ಟಾಲ್ ರಫೇಲ್ ಯುದ್ಧ ವಿಮಾನ ಭಾರತದ ಬಳಿಯಲ್ಲಿದೆ. ಈ ವಿಮಾನ ಶತ್ರುಗಳ ಪಡೆಯನ್ನ ಸಂಹಾರ ಮಾಡುವ ಸಾಮರ್ಥ್ಯದ ಜೊತೆಗೆ ನೆಲ, ಸಮುದ್ರ ಮಾರ್ಗದ ದಾಳಿಯನ್ನ ತಡೆಯುತ್ತದೆ. ಅಷ್ಟೇ ಅಲ್ಲ, ಪರಮಾಣು ದಾಳಿಯನ್ನು ತಡೆಯುವ ತಾಕತ್ತು ಹೊಂದಿದೆ. Bharat Sukhoi S U thirty M K I ಯುದ್ಧ ವಿಮಾನಗಳನ್ನು ಹೊಂದಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಭಾರತೀಯ ಸೇನೆಯಲ್ಲಿ ಸುಖೋಯ್ ಕಾರ್ಯನಿರ್ವಹಿಸುತ್ತದೆ. ಭಾರತದ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಸಿದ್ಧಪಡಿಸಿರುವ ಈ ವಿಮಾನ ಭಾರತೀಯ ಸೇನೆಗೆ ಆನೆ ಬಲ ತಂದಿದೆ. ಇನ್ನು ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳನ್ನು ಕೂಡ ಭಾರತ ಖರೀದಿಸಿದೆ. ಇಷ್ಟೇ ಅಲ್ಲ, ಮಿರಾಜ್ ಟೂ ತೌಸಂಡ್ ಯುದ್ಧ ವಿಮಾನ ಕಾರ್ಗಿಲ್ ಯುದ್ಧದಲ್ಲಿ ಬಹು ನಿರ್ಣಾಯಕ ಪಾತ್ರ ವಹಿಸಿತ್ತು. ಇನ್ನು ಎಚ್ ಎ ಎಲ್ನ ತೇಜಸ್ ಎಲ್ ಸಿ ಎ ಯುದ್ಧ ವಿಮಾನ ಇತರೆ ವಿಮಾನಗಳಿಗೆ ಹೋಲಿಕೆ ಮಾಡಿದರೆ ಹಗುರವಾದ ವಿಮಾನವಾಗಿದ್ದು ಚುರುಕಾಗಿ ಕಾರ್ಯಾಚರಣೆಯನ್ನ ನಡೆಸಲಿದೆ. ಈ ವಿಮಾನವನ್ನು ಕೂಡ ಭಾರತದ ಎಚ್ ಎ ಎಲ್ ಸಿದ್ಧಪಡಿಸಿದೆ ಅನ್ನೋದೇ ನಮ್ಮ ಹೆಮ್ಮೆ. ಇಷ್ಟೇ ಅಲ್ಲ, ವಾರ್ಷಿಕವಾಗಿ ಆರು ಲಕ್ಷದ ಎಂಬತ್ತೊಂದು ಕೋಟಿ ರೂಪಾಯಿ ಭಾರತದ ರಕ್ಷಣಾ ಬಜೆಟ್ ಮಂಡಿಸುತ್ತದೆ. ಕಳೆದ ವರ್ಷದಿಂದ ವರ್ಷಕ್ಕೆ ರಕ್ಷಣಾ ಬಜೆಟ್ ಗಾತ್ರದಲ್ಲಿ ಭಾರತ ಹೆಚ್ಚುತ್ತಲೇ ಇದೆ. ದೇಶ ಕಾಯುವ ಯೋಧರಿಗೆ ಭಾರತ ಸರ್ಕಾರ ಇತ್ತೀಚಿನ ವರ್ಷಗಳಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಒದಗಿಸುತ್ತದೆ. ವಿಶ್ವದ ಇತರೆ ದೇಶಗಳಿಗೆ ಹೋಲಿಕೆ ಮಾಡಿದರೆ ಭಾರತವೇ ಅತಿ ಹೆಚ್ಚು ಹಣವನ್ನು ದೇಶದ ರಕ್ಷಣೆಗಾಗಿ ವಿನಿಯೋಗ ಮಾಡುತ್ತೆ. ವಿಶ್ವಕ್ಕೆ ಗುರುವಾಗಲು ಹೊರಟಿರುವ ಭಾರತಕ್ಕೆ ಭಿಕ್ಷುಕ ದೇಶ ಪಾಕಿಸ್ತಾನ ಸವಾಲೊಡ್ಡೋದು ಸಾಧ್ಯವೇ? ಭಾರತದ ಯುದ್ಧ ವಿಮಾನ, ಯುದ್ಧ ಟ್ಯಾಂಕರ್, ಪರಮಾಣು ಶಕ್ತಿಯ ಕುರಿತು ಕೇಳಿದ್ರೆ ಪಾಕಿಸ್ತಾನಕ್ಕೆ ನಡುಕ ಶುರುವಾಗೋದು ಪಕ್ಕ. ಭಾರತದ ಮಿಲಿಟರಿ ಶಕ್ತಿಯನ್ನ ಪ್ರಯೋಗ ಮಾಡಿದ್ರೆ ಪಾಕಿಸ್ತಾನ ಸರ್ವನಾಶ ಆಗೋದು ಖಚಿತ. ಭಾರತ ಪಾಕಿಸ್ತಾನದ ಮೋಸದಿಂದ ಕಳೆದುಕೊಂಡಿರುವ ಭೂಭಾಗವನ್ನ ಮರಳಿ ಪಡೆಯುವ ಮೂಲಕ ಹುತಾತ್ಮರಾದ ಹಿಂದೂಗಳಿಗೆ ಗೌರವ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಅತ್ಯುತ್ತಮ ಅವಕಾಶವಿದೆ. ನರೇಂದ್ರ ಮೋದಿ ಅವರ ಸರ್ಕಾರ ಈಗಾಗಲೇ ಪಾಕಿಸ್ತಾನದ ವಿರುದ್ಧ ಉಗ್ರರ ಸರ್ವನಾಶಕ್ಕಾಗಿ ಸೆಟೆದು ನಿಂತಿದೆ. ಯೋಗಿ ಆದಿತ್ಯನಾಥ್ ಉಗ್ರರ ವಿರುದ್ಧ ತೊಡೆ ತಟ್ಟಿದ್ದಾರೆ. ಭಾರತದಲ್ಲಿರುವ ಹಿಂದೂಗಳು ಕೂಡ ಉಗ್ರರ ದಮನಕ್ಕಾಗಿ ಕಾಯುತ್ತಿದ್ದಾರೆ. ಪಹಲ್ಗಾಮ್ನಲ್ಲಿ ಹುತಾತ್ಮರಾಗಿರುವ ಹಿಂದೂಗಳ ಕುಟುಂಬಸ್ಥರ ಕಣ್ಣೀರು ಒರೆಸೋ ಕಾರ್ಯವನ್ನ ಭಾರತೀಯ ಮಿಲಿಟರಿ ಮಾಡದೇ ಇರದು. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.